ಈ ವಿಡಿಯೋನ ಒಂದು ಕತೆ ಮೂಲಕ ಶುರು ಮಾಡೋಣ. ನನ್ಗೆ ಗೊತ್ತಿರೋ ಒಬ್ಬ ಹುಡುಗ ಇದ್ದ, ಅವನ ಹೆಸರು ರಾಕೇಶ್ ಅಂತ. ಅವನು ಅವಾಗ ತಾನೇ ಜಾಬ್ ಸೇರ್ಕೊಂಡ, ಇಂಜಿನಿಯರಿಂಗ್ ಮುಗಿಸ್ತಾ ಮುಗಿಸಿ ಆಗ್ತಾನೆ ಒಳ್ಳೆ ಜಾಬ್ ಸಿಕ್ತ ಅವನಿಗೆ. ತಿಂಗಳಿಗೆ ಒಂದು ಮೂವತ್ ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಬರ್ತಾ ಇತ್ತು. ಬಂದು ಸೇರ್ಕೊಂಡ. ಸೇರ್ಕೊಂಡ ತಕ್ಷಣ ಹತ್ತಾರು ಹಲವಾರು ಅವ್ನ ಕನಸುಗಳು. ಅವ್ನ ಸುತ್ತಮುತ್ತಲು ಎಲ್ರೂ ಆಯ್ತಾ ಟ್ರೇಡಿಂಗ್ ಮಾಡ್ತಾ ಇದ್ರು, ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಲ್ಲಿ ಟ್ರೇಡಿಂಗ್ ಮಾಡ್ತಾ ಇದ್ರು. ಅವ್ರು ಫೋನ್ ತೋರ್ಸ್ ತೋರಿಸ್ತಾ ಇದ್ರು ಬೇರೆ, ನೋಡಿ ಇವತ್ತು ನಾನು ಆರ್ನೂರು ರೂಪಾಯಿ ಮಾಡಿದೆ, ಇವತ್ತು ನೋಡಿ ನಾನು ಐದು ಸಾವಿರ ರೂಪಾಯಿ ಮಾಡಿದೆ, ಇವತ್ತು ನಾನು ಹತ್ತು ಸಾವಿರ ರೂಪಾಯಿ ಮಾಡಿದೆ ನೋಡು ತೋರಿಸ್ತಾ ಇದ್ರು ಎಲ್ಲರೂ ಪ್ರಾಫಿಟ್ಗಳನ್ನ. ಇವನಿಗೂ ಒಂದು ಆಸೆ ಆಯ್ತು, ಓಹೋ ನೋಡಿ ಇಲ್ಲಿ ನಾನು ಮೂವತ್ ನಲ್ವತ್ತು ಸಾವಿರ ಸಂಪಾದನೆ ಮಾಡ್ತಾ ಇದೀನಿ, ಜೊತೆಗೆ ಈ ಟ್ರೇಡಿಂಗ್ ಮಾಡ್ಕೊಂಡು ನಾನು ತಿಂಗಳಿಗೆ ಆಹಾ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಬಿಟ್ರೆ ಆರಾಮ ನಾನು ಒಂದು ಕಾಲದಲ್ಲಿ ದೊಡ್ಡ ಶ್ರೀಮಂತನಾಗಬಹುದು ಅಂತ ಆಸೆ ಪಟ್ಟು ತನ್ನ ಹತ್ರ ಇರೋ ಸೇವಿಂಗ್ಸ್ ಗಳನ್ನ, ಬರುವ ಅರ್ನಿಂಗ್ ಗಳನ್ನ, ಮತ್ತೆ ಒಂದು ಪರ್ಸನಲ್ ಲೋನ್ ಬೇರೆ ಸಿಕ್ತು ಅವ್ನಿಗೆ, ಅದನ್ನು ತಗೊಂಡು ಆರು ಲಕ್ಷ ರೂಪಾಯಿನ ಸ್ಟಾರ್ಟಿಂಗ್ ಸಿಕ್ಸ್ ಮಂತ್ಸ್ ಅಲ್ಲೇ ಕಳ್ಕೊಂಡ್ಬಿಟ್ಟ ಟ್ರೇಡಿಂಗ್ ಮಾಡಿ. ಇದು ಎಷ್ಟೊಂದು ಯಂಗ್ಸ್ಟರ್ಸ್ಗಳ ರಿಯಾಲಿಟಿ. ಸ್ಟಾಕ್ ಮಾರ್ಕೆಟ್ ಬಗ್ಗೆ ಗೊತ್ತಿಲ್ಲದೇನೆ ಬರೀ ಪ್ರಾಫಿಟ್ ನೋಡಿ ಎಂಟರ್ ಆದ್ರೆ ಕೊನೆಗೆ ಆಗುವ ಗತಿ ಇದೇನೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ತರ ಎಷ್ಟೊಂದು ಜನ ಯೂಟ್ಯೂಬರ್ಸ್, ಎಷ್ಟೊಂದು ಜನ ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಪ್ರಾಫಿಟ್ ಬಗ್ಗೆ ಮಾತಾಡ್ತಾ ಇರ್ತಾರೆ, ಅದರಲ್ಲಿ ಅಡಗಿರುವ ರಿಸ್ಕ್ಗಳ ಬಗ್ಗೆ ಮಾತಾಡೋದು ತುಂಬಾ ತುಂಬಾ ಕಮ್ಮಿ. ಈ ಒಂದು ಕಾರಣಕ್ಕೆ ನಾವು srimantha ಸಂಸ್ಥೆಯಲ್ಲಿ ಶುರುವಿಂದಲೂ ಯಾವತ್ತೂ ನಾವು ರಿಸ್ಕ್ ಬಗ್ಗೆ ಮಾತಾಡದೇನೆ ರಿವಾರ್ಡ್ ಬಗ್ಗೆ ಮಾತಾಡೇ ಇಲ್ಲ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಟ್ರೇಡಿಂಗ್ ಅಲ್ಲಿ ರಿವಾರ್ಡ್ ಇದೆ, ಬಟ್ ಅದಕ್ಕೂ ಮುಂಚೆ ತಿಳ್ಕೊಬೇಕಾಗಿದ್ದು ನಾವು ರಿಸ್ಕ್. srimantha ಸಂಸ್ಥೆಯಲ್ಲಿ ವಿತ್ ಫುಲ್ ಕ್ಲಾರಿಟಿ ನಿಮ್ಮ ಮುಂದೆ ಯಾವತ್ತು ನಾನು with risk and then reward ಅಂತ ನಾನು ಮಾತಾಡಿರ್ತೀನಿ. ಗ್ಯಾರಂಟಿಡ್ ರಿಟರ್ನ್ಸ್ ಟ್ರೇಡಿಂಗ್ ಅಲ್ಲಿ ಇಲ್ವೇ ಇಲ್ಲ ಅಂತಾನೆ ಮೊದಲೇ ನಾನು ಹೇಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಹೇಗೆ ನಾವು ಒಬ್ಬ ಮನುಷ್ಯ, ಒಬ್ಬ ಯಂಗ್ಸ್ಟರ್ ಸ್ಟಾರ್ಟಿಂಗ್ ಅಲ್ಲಿ ಟ್ರೇಡಿಂಗ್ ಮಾಡಬೇಕಾ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಅಥವಾ ಏನ್ ಮಾಡಬೇಕು ಅನ್ನೋ ವಿಷಯನ ತಿಳ್ಕೊಳ್ಳೋಣ. ಸ್ಟಾಕ್ ಮಾರ್ಕೆಟ್ ಅನ್ನೋದು ಒಂದು ಬ್ಯೂಟಿಫುಲ್ ಬಿಸ್ನೆಸ್. ಇದ್ರ ತರ ಬಿಸ್ನೆಸ್ ಇನ್ನೊಂದು ಇಲ್ವೇ ಇಲ್ಲ. ಯಾಕಂದ್ರೆ ನೀವು ಈ ಬಿಸ್ನೆಸ್ನ ಪ್ರಪಂಚದ ಯಾವ ಮೂಲೆಯಿಂದಾದ್ರೂ, ಯಾವಾಗ ಬೇಕಾದ್ರೂ, ಯಾವ ವಯಸ್ಸಿನಲ್ಲಾದ್ರೂ, ಎಷ್ಟೇ ಕ್ಯಾಪಿಟಲ್ ಇದ್ರೂ ಮಾಡಬಹುದು. ಆದರೆ ಈ ತರ ಒಂದು ಬ್ಯೂಟಿಫುಲ್ ಹಿಂದೆ ಒಂದು ದೊಡ್ಡ ಒಂದು ರಾವಣನೇ ಅಡಗಿದ್ದಾನೆ. ಏನ್ ರಾವಣ? ರಿಸ್ಕ್. ನಿಮ್ಮ ಫುಲ್ ಅಕೌಂಟ್ನ ಖಾಲಿ ಮಾಡಿ ನಿಮ್ಮ ಸಾಲಗಾರರನ್ನ ಆಗಿ ಮಾಡೋದು, ಮತ್ತೆ ಫುಲ್ ಎಲ್ಲಾನು ಕಳ್ಕೊಳ್ಳುವಂತಹ ಒಂದು ಶಕ್ತಿನೂ ಕೂಡ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇದೆ. ಸೊ ಹಾಗಾಗಿ ನೀವು ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಈ ಒಂದು ರಾವಣನ ಬಗ್ಗೆ ತಿಳ್ಕೊಳ್ಳೋದೇನೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಎಂಟರ್ ಹಾಗೆ ಹಾಗೆ ಇಲ್ಲ. ಓಕೆ, ಬನ್ನಿ ಈ ಒಂದು ವಿಡಿಯೋದಲ್ಲಿ ನಾವು ಬ್ರೇಕ್ ಡೌನ್ ಮಾಡೋಣ, ಯಾವ ರೀತಿ ನಾವು ಒಂದು ಸ್ಟಾಕ್ ಮಾರ್ಕೆಟ್ಗಳೇ ಇಳಿಬಹುದು ಅಂತ ನಾವು ನೋಡೋಣ. ಸ್ಟಾಕ್ ಮಾರ್ಕೆಟ್ ಒಂದು ಮೈಂಡ್ ಸೆಟ್, ಮೇನ್ಲಿ ಒಂದು psychological business more than skills. Skills is very important, important ಅಲ್ಲ ಅಂತ ಹೇಳ್ತಾ ಇಲ್ಲ, but first of all psychology is very important. Investor ಸೈಕಾಲಜಿನೇ ಬೇರೆ, trader ಸೈಕಾಲಜಿನೇ ಬೇರೆ. ಅಷ್ಟು ಮಾತ್ರ ಅಲ್ಲ, ನೀವು ಸ್ಟಾಕ್ ಮಾರ್ಕೆಟ್ ರಿಟರ್ನ್ಸ್ ಏನಿದೆ ಅದು ನಿಮ್ಮ ಕ್ಯಾಪಿಟಲ್ ಮೇಲೇನೂ ಅದು ನಿರ್ಧಾರ ಆಗುತ್ತೆ. ನಿಮ್ಮ ಹತ್ರ ಎಷ್ಟು ಕ್ಯಾಪಿಟಲ್ ಟ್ರೇಡ್ ಮಾಡ್ತಿದ್ದೀರಾ ಅಥವಾ ಎಷ್ಟು ಕ್ಯಾಪಿಟಲ್ನ ಇನ್ವೆಸ್ಟ್ ಮಾಡ್ತಿದ್ದೀರಾ ಅದರ ಅನುಗುಣವಾಗಿ ನಿಮಗೆ ರಿಟರ್ನ್ಸ್ ಬರ್ತಾ ಇರುತ್ತೆ. ಎಕ್ಸ್ಟ್ರಾರ್ಡಿನರಿ ರಿಟರ್ನ್ಸ್ ನೀವು ಕಮ್ಮಿ ಕ್ಯಾಪಿಟಲ್ ಹಾಕಿದ್ರೆ ಬರುತ್ತೆ ಅಂತ ಅನ್ಕೋಬೇಡಿ, ಅದು ಲಾಟ್ರಿ ಆಗುತ್ತೆ ಅಲ್ವಾ. ಹತ್ತು ರೂಪಾಯಿ ಲಾಟ್ರಿ ತಗೊಂಡ್ರೆ ಒಂದು ಕೋಟಿ ರೂಪಾಯಿ ಲಾಟ್ರಿ ಬರೋದು ಲಾಟ್ರಿ ಟಿಕೆಟ್, ಸ್ಟಾಕ್ ಮಾರ್ಕೆಟ್ ಅಲ್ಲ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ನೀವು ಎಷ್ಟು ಇನ್ವೆಸ್ಟ್ ಮಾಡ್ತೀರಾ ಅಷ್ಟು ನಿಮಗೆ ರಿಟರ್ನ್ಸ್ ಬರ್ತಾ ಇರುತ್ತೆ, ಅದರ ಅನುಗುಣವಾಗಿ ಬರ್ತಾ ಇರುತ್ತೆ ಅಂತ ಫಸ್ಟ್ ಸತ್ಯ ತಿಳ್ಕೊಂಡಿರ್ಬೇಕು.
ಎರಡನೇದೇನಂದ್ರೆ ನಿಮಗೆ ಎಷ್ಟು ನಾಲೆಡ್ಜ್ ಇದೆ ಅದರ ಪ್ರಕಾರ ಕೂಡ ನೀವು ಅರ್ನ್ ಮಾಡ್ತೀರಾ ಅನ್ನೋ ತಿಳ್ಕೊಂಡಿರ್ಬೇಕು. ಝೀರೋ ನಾಲೆಡ್ಜ್ ಝೀರೋ ದುಡ್ಡು, ಮೈನಸ್ ದುಡ್ಡು. ಆಕ್ಚುಲಿ ಝೀರೋ ನಾಲೆಡ್ಜ್ ಝೀರೋ ದುಡ್ಡಲ್ಲ, ಝೀರೋ ನಾಲೆಡ್ಜ್ ಮೈನಸ್ ದುಡ್ಡು. ಯಾಕಂದ್ರೆ ಅದು ತಿನ್ಕೊಂಡು ಹೋಗ್ಬಿಡುತ್ತೆ. ಒಂದು ಸರಿ ವರ್ಕ್ ಆದ ಟೆಕ್ನಿಕ್ ಮತ್ತೆ ಇನ್ನೊಂದು ಸರಿ ವರ್ಕ್ ಆಗುತ್ತೆ ಅಂತ ದಯವಿಟ್ಟು ಅನ್ಕೋಬೇಡಿ. In investment and in trading ಎರಡರಲ್ಲೂ ಅಷ್ಟೇ ಒಂದೇ ಟೆಕ್ನಿಕ್ ಯಾವತ್ತೂ ವರ್ಕ್ ಆಗಲ್ಲ. ಯಾಕಂದ್ರೆ ಮಾರ್ಕೆಟ್ ಕೂಡ ಬದಲಾವಣೆ ಆಗ್ತಾ ಇರುತ್ತೆ, ನಮ್ಮ ಸೈಕಾಲಜಿ ಕೂಡ ಬದಲಾವಣೆ ಆಗ್ತಾ ಇರುತ್ತೆ, ನಮ್ಮ ವ್ಯಕ್ತಿತ್ವಗಳು ಕೂಡ ಇರೋದ್ರಿಂದ ಇದು mind set, investment and knowledge ಇದು ಮೂರು ಇರೋದ್ರಿಂದ ನಮಗೆ ಆ ಮೂರನ್ನು ಕೂಡ ಕಾನ್ಸಂಟ್ರೇಷನ್ ನಾವು ಮಾಡಬೇಕಾಗತ್ತೆ. ಸೊ ಇನ್ವೆಸ್ಟ್ಮೆಂಟ್ ಯಾವಾಗ ಮಾಡಬೇಕು, ಟ್ರೇಡಿಂಗ್ ಯಾವಾಗ ಮಾಡಬೇಕು ಅದನ್ನ ನೋಡ್ಕೊಳ್ಳೋಣ. ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೆ ಮನುಷ್ಯ ಹುಟ್ಟದಾಗಿಂದ ಇನ್ವೆಸ್ಟ್ ಮಾಡ್ಬೇಕು ನನ್ನ ಪ್ರಕಾರ, ಆಯ್ತಾ? ಆದರೆ ಒಂದ್ಸರಿ ನೀವು ಅರ್ನಿಂಗ್ ಮಾಡಕ್ ಶುರು ಮಾಡಿದ್ಮೇಲೆ ಖಡಾ ಖಂಡಿತವಾಗ್ಲೂ ಇನ್ವೆಸ್ಟ್ ಮಾಡಲೇಬೇಕು. ಯಾಕೆ ಹುಟ್ಟಿದಾಗಿಂದ ಅಂತ ಹೇಳ್ತೀನಿ ಅಂದ್ರೆ, ಹುಟ್ಟಿದ ಮಗು ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ಅವರ ಅಪ್ಪ ಅಮ್ಮಂದ್ರು ಮಗುಗೋಸ್ಕರ ಇನ್ವೆಸ್ಟ್ ಮಾಡ್ತಾ ಹೋಗ್ಬೋದು. ಆದ್ರೆ ಒಬ್ಬ ಪರ್ಸನ್ ಅರ್ನ್ ಮಾಡಕ್ ಶುರು ಮಾಡಿದ್ಮೇಲೆ ಖಡಾ ಖಂಡಿತವಾಗಿ ಇನ್ವೆಸ್ಟ್ ಮಾಡಲೇಬೇಕು. ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದರ ಅಡ್ವಾಂಟೇಜ್ ಅಂದ್ರೆ ಮಾರ್ಕೆಟ್ ಅಲ್ಲಿ ಒಂದು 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 ನಿಯಮ ಏನಂದ್ರೆ ಮಾರ್ಕೆಟ್ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ. ಸೊ ಕೆಳಗೆ ಹೋದಾಗ ಪ್ಯಾನಿಕ್ ಆಗದೇನೆ, ಮೇಲೆ ಹೋದಾಗ ಹಿಗ್ಗದೇನೆ, ಆಯ್ತಾ? ನಾವು ಒಂದು ಸಿಸ್ಟಮೆಟಿಕ್ ಆಗಿ ಒಂದು ಡಿಸಿಪ್ಲಿನ್ ಆಗಿ ಹೂಡಿಕೆ ಮಾಡ್ತಾ ಹೋಗಿ ನಮ್ಮ ಗೋಲ್ ಯಾವ್ದಿರುತ್ತೆ, ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಹದಿನೈದು ವರ್ಷಕ್ಕೋ ಇಪ್ಪತ್ತು ವರ್ಷಕ್ಕೋ ಅಲ್ಲಿ ತನಕ ಒಳ್ಳೆ ಸ್ಟಾಕ್ಗಳಲ್ಲಿ ಹೂಡಿಕೆ ಮಾಡ್ತಾ ಹೋಗ್ಬೇಕು. ಸ್ಟಾಕ್ ಅಲ್ಲಿ ಹೂಡಿಕೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಬೇರೆ ಏನು ಅಲ್ಲ, ಅದು ಒಂದು ಎಫ್ ಡಿ ಇಟ್ಟಂಗೆ ಅಲ್ಲ. ಅದು ಒಂದು ಸ್ಟಾಕ್ ನ ನೀವು ಕೊಂಡ್ಕೊಂಡ್ರೆ ಆ ಕಂಪನಿಯ ಬಿಸ್ನೆಸ್ ಪಾರ್ಟ್ನರ್ ಆದಂಗೆ. ಆ ಕಂಪನಿ ಯಾವಾಗ ಯಾವಾಗ ಬೆಳೆಯುತ್ತೋ ಅವಾಗ ನೀವು ಕೂಡ ಬೆಳೀತಾ ಇದ್ದೀರಾ ಅಂತ ಅರ್ಥ. ಅವ್ರು ಪ್ರಾಫಿಟ್ ಮಾಡಿದಾಗ ಆ ಪ್ರಾಫಿಟ್ ನಿಮ್ ಕಡೆ ಶೇರ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಸೊ ಹೂಡಿಕೆ ಅನ್ನುವುದು ನಮ್ಮ ಮೈಂಡ್ ಸೆಟ್ ಅಲ್ಲೇ ಬಂದ್ಬಿಡ್ಬೇಕು, ನಮ್ಮ ಸೈಕಾಲಜಿಯಲ್ಲೇ ಬಂದ್ಬಿಡ್ಬೇಕು. ಎಷ್ಟಾಗುತ್ತೋ ಅಷ್ಟು ಇಪ್ಪತ್ತೆರಡು ರೂಪಾಯಿ ಇಪ್ಪತ್ಮೂರು ರೂಪಾಯಿಗೂ ಫಾರ್ಮಾ ಬೀಸಲ್ಲಿ ಇನ್ವೆಸ್ಟ್ ಮಾಡ್ಬೋದು ಬೇಕಿದ್ರೆ ನಾವಲ್ವಾ, ಅಷ್ಟು ಕಮ್ಮಿ ದುಡ್ಡಲ್ಲಿ ಮಾಡ್ಬೋದು. ಗೋಲ್ಡ್ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಗೋಲ್ಡ್ ಇನ್ವೆಸ್ಟ್ ಮಾಡ್ಬೋದು, ಸಿಲ್ವರ್ ಅಲ್ಲಿ ಮೂವತ್ತು ರೂಪಾಯಿ ಇನ್ವೆಸ್ಟ್ ಮಾಡ್ಬೋದು. ನಿಫ್ಟಿ ಅಂದ್ರೆ ಅದು ನಮ್ಮ ದೇಶದ ಟಾಪ್ ಫಿಫ್ಟಿ ಕಂಪನೀಸ್ ಅಲ್ಲಿ ಬರೀ ಇನ್ನೂರು ಮುನ್ನೂರು ರೂಪಾಯಿ ನಾವು ಇನ್ವೆಸ್ಟ್ ಮಾಡ್ತಾ ಹೋಗ್ಬೋದು. ಈ ತರ ಮಲ್ಟಿಪಲ್ ಆಪರ್ಚುನಿಟಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇದೆ. ನಿಮ್ಗೆ ಎಷ್ಟು ಕೈಯಲ್ಲಾಗುತ್ತೋ ಯಾವಾಗ ಯಾವಾಗ ಆಗುತ್ತೋ ಆಗ ಹೂಡಿಕೆ ಮಾಡ್ತಾ ಹೋದರೆ ಒಂದು ಗೋಲ್ ಬೇಸ್ಡ್ ಹೂಡಿಕೆ, ಡಿಸಿಪ್ಲಿನ್ ಹೂಡಿಕೆ. ಸ್ವಲ್ಪ ಪ್ರಾಫಿಟ್ ಬಂದ ತಕ್ಷಣ ಪ್ರಾಫಿಟ್ ಬುಕ್ ಮಾಡ್ಕೊಂಡ್ಬಿಡೋದಲ್ಲ, ಸ್ವಲ್ಪ ಲಾಸ್ ಆದ ತಕ್ಷಣ ಎಕ್ಸಿಟ್ ಮಾಡ್ಕೊಂಡ್ಬಿಡೋದಲ್ಲ. ನಾವು ನಮ್ಮ ಒಂದು ದೇಶದ ಒಂದು ಕೆಪಾಸಿಟಿ, ಗ್ರೋತ್ ಕೆಪಾಸಿಟಿ ಮೇಲೆ ನಂಬಿಕೆ ಇಟ್ಕೊಂಡು ನಮ್ಮ ಬರುವ ದಿನಗಳಿಗೆ ಒಳ್ಳೇದಾಗ್ಲಿ ಅನ್ನೋಕ್ಕೋಸ್ಕರ ನಾವು ಹೂಡಿಕೆ ಮಾಡ್ತಾ ಹೋದಾಗ ನಮ್ಮ ಕಾರ್ಪಸ್, ನಮ್ಮ ಒಂದು ಕ್ಯಾಪಿಟಲ್ ಗ್ರೋ ಆಗ್ತಾ ಹೋಗುತ್ತೆ. ಒಂದ್ಸರಿ ನಿಮ್ಮ ಗ್ರೋ ಆಗ್ತಾ ಹೋದಾಗ, ನಿಮ್ಮ ಹತ್ರ ದುಡ್ಡು ಬ್ಯಾಂಕಲ್ಲಿ ಇದ್ದಾಗ, ನಿಮ್ಮ ಹತ್ರ ಒಳ್ಳೆ ಕ್ಯಾಪಿಟಲ್ ಇದ್ದಾಗ ನಿಮ್ಮ ಸೈಕಾಲಜಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗುತ್ತೆ. ಫಸ್ಟ್ ಪಾಯಿಂಟ್ ಹೇಳಿದ್ ನಾನು ಅಪ್ಪ ಇದೆಯಾ ನಿಮಗೆ? ಸೈಕಾಲಜಿ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದೆ ನಿಮಗೆ, ಮೈಂಡ್ ಸೆಟ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದೆ. ಒಂದ್ಸರಿ ನಿಮ್ಮ ಬ್ಯಾಂಕಲ್ಲಿ ದುಡ್ಡು ಚೆನ್ನಾಗಿದ್ದರೆ, ಒಳ್ಳೆ ಸೇವಿಂಗ್ಸ್ ಇದ್ದರೆ ನಿಮ್ಮ ಮೈಂಡ್ ಸೆಟ್ ಸ್ಟೇಬಲ್ ಆಗಿರುತ್ತೆ, ಕಾಮ್ ಆಗಿರುತ್ತೆ, ನೀವು ಅಲ್ಲೋಲ ಕಲ್ಲೋಲವಾಗಲ್ಲ. ಈ ಒಂದು ಮೈಂಡ್ ಸೆಟ್ ತುಂಬಾ ಇಂಪಾರ್ಟೆಂಟ್. ಎರಡನೇ ಪಾಯಿಂಟ್ ಕ್ಯಾಪಿಟಲ್ ಅಂತ ಹೇಳಿದೆ. ನೀವು ಈ ತರ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ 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 ಬಂದಾಗ ನಿಮ್ಮ ಹತ್ರ ಕ್ಯಾಪಿಟಲ್ ಇದ್ದೇ ಇರುತ್ತೆ. ಸೊ ಎರಡನೇ ಪ್ರಾಬ್ಲಮ್ ಸಾಲ್ವ್ ಆಗೋಯ್ತು. ಮೂರನೇ ಪ್ರಾಬ್ಲಮ್ ಆಫ್ ನಾಲೆಡ್ಜ್. ಆ ನಾಲೆಡ್ಜ್ ನೀವು ಟೈಮ್ ಕೊಟ್ಟಿರ್ತೀರಾ, ಈ ಒಂದು ಟೈಮಲ್ಲಿ ನೀವು ಕಲಿಯೋಕ್ಕೆ ನೀವು ನಿಮ್ಮ ಒಂದು ಪ್ರಯತ್ನಗಳನ್ನ ಪಟ್ಟು ಒಳ್ಳೆ ಕಲ್ತ್ಕೊಂಡು, ಇಲ್ಲ ಬೇರೆಯವ್ರು ನೋಡ್ಕೋತಾರೆ, ಯಾರೋ ಒಬ್ಬ ಟಿಪ್ಸ್ ಕೊಡ್ತಾನೆ, ಅವ್ನು ಅವ್ನು ಹೇಳಿದಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತಿದ್ರೆ ಲೈಫ್ ಲಾಂಗ್ ನಿಮ್ಮ ಜೀವನದ ಕಂಟ್ರೋಲ್ ಬೇರೆಯವ್ರ ಕೈಲಿ ಕೊಟ್ಟಿರ್ತೀರಾ ಅಲ್ವಾ? ಸೊ ಹಾಗಾಗಿ ನೀವು ನಾಲೆಡ್ಜ್, ಕ್ಯಾಪಿಟಲ್ ಮತ್ತೆ ಮೈಂಡ್ ಸೆಟ್ ಇದು ಮೂರನ್ನು ಇಂಪ್ರೂವ್ ಮಾಡ್ಕೊಂಡ್ ಬರೋಕ್ಕೆ ನೀವು ಆಸ್ ಅನ್ investor ಶುರು ಮಾಡಲೇಬೇಕು. ಮಗು ಹುಟ್ಟದಾಗಿಂದ ಆಗಲಿ, ನೀವು ಯಾವಾಗಿಂದ ಆಗಲಿ, ಯಾವ ವಯಸ್ಸಿರಲಿ, ನೀವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಶುರು ಮಾಡಲೇಬೇಕು. ಈಗ trader trader ಯಾವಾಗ ಆಗೋದು ಅದನ್ನ ನೋಡೋಣ. ಟ್ರೇಡಿಂಗ್ ಅನ್ನೋದು ಅಗೇನ್ ಮೈಂಡ್ ಸೆಟ್, ಕ್ಯಾಪಿಟಲ್ ಮತ್ತೆ ನಾಲೆಡ್ಜ್, ಈ ಮೂರೇ ವಿಷಯದಲ್ಲಿ ನಾನು ಹೇಳ್ತಾ ಇರ್ತೇನೆ. ಟ್ರೇಡಿಂಗ್ ಅನ್ನೋದು ಫಸ್ಟ್ ನಿಮ್ಮ ಸೈಕಾಲಜಿನ ಅಲ್ಲೋಲ ಕಲ್ಲೋಲ ಮಾಡ್ಬಿಡುತ್ತೆ, ಆಯ್ತಾ? ಯಾಕೆ ಸೈಕಾಲಜಿ ಅಲ್ಲಕಲ್ಲ ಮಾಡುತ್ತೆ ಅಂದ್ರೆ, ನಿಮಗೆ ಪೋರ್ಟ್ಫೋಲಿಯೋ ರೆಡ್ ಆಗ್ತಾ ಇರುತ್ತೆ, ಟ್ರೇಡ್ ಮಾಡ್ತಾ ಇರ್ತೀರಾ, ರೆಡ್ ಆಗ್ತಾ ಇರುತ್ತೆ, ಪ್ರಾಫಿಟ್ ಬರ್ತಾ ಇರುತ್ತೆ, ಲಾಸ್ ಆಗ್ತಾ ಇರುತ್ತೆ, ಇದೆಲ್ಲ ಆಗ್ತಾ ಇರ್ಬೇಕಾದ್ರೆ ನಿಮ್ಮ ಮೈಂಡ್ ಸ್ಟೇಬಲ್ ಇಲ್ಲ ಅಂದ್ರೆ ನೀವು ಖಂಡಿತವಾಗ್ಲೂ ಪ್ರಾಫಿಟಬಲ್ ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ಮೈಂಡ್ ಹೆಂಗ್ ಸ್ಟೇಬಲ್ ಇಟ್ಕೊಳ್ಳೋದು ಹೇಳ್ತೇನೆ. ನಿಮ್ಮ ಜೀವನ ಈ ಟ್ರೇಡಿಂಗ್ ಬರುವ ದುಡ್ಡಲ್ಲೇ ನಾನು ನಿರ್ಭರ ಆಗ್ತೀನಿ, ಟ್ರೇಡಿಂಗ್ ಇಂದಾನೇ ನಾನು ಜೀವನ ಮಾಡ್ತೀನಿ, ಟ್ರೇಡಿಂಗ್ ಇಂದಾನೇ ನಾನು ಊಟ ಮಾಡ್ತೀನಿ ಅಂತ ಹೇಳಿದ್ರೆ ಖಡಾ ಖಂಡಿತವಾಗ್ಲೂ ನಾವು ದುಡ್ಡು ಮಾಡಕ್ ಸಾಧ್ಯ ಇಲ್ಲ. ನಿಮಗೆ ಮಲ್ಟಿಪಲ್ ಸೋರ್ಸಸ್ ಆಫ್ ಇನ್ಕಮ್ ಇರಬೇಕು, ನಿಮ್ಮ ಬ್ಯಾಂಕಲ್ಲಿ ಒಳ್ಳೆ ಕ್ಯಾಪಿಟಲ್ ಇರಬೇಕು, ದುಡ್ಡು ಚೆನ್ನಾಗಿರಬೇಕು, ಬ್ಯಾಕಿಂಗ್ ಚೆನ್ನಾಗಿರಬೇಕು. ಇದ್ದರೆ ಟ್ರೇಡಿಂಗ್ ಮಾಡೋದು ಈಸಿ. ಯಾಕೆ? ಟ್ರೇಡಿಂಗ್ ಅಕಸ್ಮಾತ್ ಲಾಸ್ ಆದ್ರೂ ನನ್ನ ಮೈಂಡು ವಿಚಲಿತವಾಗೋದಿಲ್ಲ. ಮೈಂಡು ಓಕೆ ಪರವಾಗಿಲ್ಲ, ಒಂದು ಸಾವಿರ ರೂಪಾಯಿ ಲಾಸ್ ಆಯ್ತಾ, it's okay ಪರವಾಗಿಲ್ಲ. ಯಾಕಂದ್ರೆ ನಿಮ್ಮ ಜೀವನ ಆಲ್ಟರ್ ಆಗ್ತಾ ಇಲ್ಲ. ಸಾವಿರ ರೂಪಾಯಿ ಲಾಸಿಂದ ನಿಮ್ಮ ಜೀವನ ಅಲ್ಲೋಲಕಲ್ಲ ಆಗ್ತಾ ಇಲ್ಲ. ಬಟ್ ಟ್ರೇಡಿಂಗ್ ಇಂದಾನೇ ನಾವು ಊಟ ಮಾಡಬೇಕು ಅಂತಿದ್ರೆ ಸಾವಿರ ರೂಪಾಯಿ ಲಾಸ್ ಆದ್ರೆ ಹತ್ರ ಏನು ಊಟ ಮಾಡ್ತೀರಾ ನೀವು ಅಲ್ವಾ? ಸೊ ಟ್ರೇಡಿಂಗ್ ಅಲ್ಲಿ ನೀವು ನಿಮ್ಮ ಕೆಲಸವನ್ನು ಮಾತ್ರ ಮಾಡಬೇಕು, ಫಲದ ಬಗ್ಗೆ ನೀವು ಚಿಂತೆ ಮಾಡಬಾರದು. ಇದಕ್ಕೆಲ್ಲ ಟೆಕ್ನಿಕ್ಗಳಿರುತ್ತೆ, ಆ ಟೆಕ್ನಿಕ್ಗಳನ್ನ ಫಾಲೋ ಮಾಡಿದ್ರೆ ನಿಮ್ಮ ಲಾಸ್ಗಳನ್ನ ಆದಷ್ಟು ಕಮ್ಮಿ ಮಾಡ್ಕೋಬಹುದು, ಪ್ರಾಫಿಟಬಿಲಿಟಿ ಜಾಸ್ತಿ ಮಾಡ್ತಾ ಹೋಗ್ಬೋದು. ಅದಕ್ಕೋಸ್ಕರ skill, high skill game trading. ನಿಮಗೆ ಸ್ಕಿಲ್ ಇಲ್ಲ ಅಂದ್ರೆ ಟ್ರೇಡಿಂಗ್ ಕಡೆ ತಲೆನೂ ಹಾಕಕ್ಕೆ ಹೋಗಬೇಡಿ, ಆಯ್ತಾ? ಫಸ್ಟ್ ಒನ್ ಹೇಳಿದೆ ಮೈಂಡ್ ಸೆಟ್. ಆ ಮೈಂಡ್ ಸೆಟ್ ಇಂಪ್ರೂವ್ ಮಾಡ್ತಾ ಹೋಗಬೇಕು. ಆ ಮೈಂಡ್ ಸೆಟ್ ಇಂಪ್ರೂವ್ ಆಗಬೇಕು ಅಂದ್ರೆ ನಿಮಗೆ ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮ್ ಅಥವಾ ಸೆಕೆಂಡರಿ ಇನ್ನೊಂದು ಸೋರ್ಸ್ ಆಫ್ ಇನ್ಕಮ್ ಇರಬೇಕು. ಅಟ್ಲೀಸ್ಟ್ ಒಂದು ಸೋರ್ಸ್ ಆಫ್ ಇನ್ಕಮ್ ಇರಲೇಬೇಕು. ಆ ಒಂದು source of income guaranteed income ಇಲ್ಲ ಅಂದ್ರೆ ಟ್ರೇಡಿಂಗ್ ಕತೆ ನೀವು ತಲೆನೂ ಹಾಕಬಾರದು. ಎರಡನೇ ಪಾಯಿಂಟ್, ಟ್ರೇಡಿಂಗ್ ಅನ್ನೋದು ವೆರಿ ಬ್ಯೂಟಿಫುಲ್, ಸೂಪರ್ ಡೂಪರ್ ದುಡ್ಡು ಮಾಡೋಕ್ಕೆಲ್ಲ ಆಪರ್ಚುನಿಟಿ ಇದೆ, ಆದರೆ ದುಡ್ಡನ್ನು ಹಾಗೆ ಕಿತ್ಕೊಂಡ್ಬಿಡುತ್ತೆ, ಹೈ ರಿಸ್ಕ್ ಕೂಡ ಇರುತ್ತೆ. ಹಾಗಾಗಿ ಸ್ಕಿಲ್ ತುಂಬಾ ತುಂಬಾ ಇಂಪಾರ್ಟೆಂಟ್. ಮೂರನೇದು ಕ್ಯಾಪಿಟಲ್. ನೀವೊಬ್ಬ investor ಆಗಿ ಹೊರಗೆ ಬಂದರೆ ಅಥವಾ ಒಳ್ಳೆ investor ಆಗಿ ನೀವು ಬರ್ತಾ ಇದ್ದಾರೆ ರೆಗ್ಯುಲರ್ ಆಗಿ, ನಿಮ್ಮ ಹತ್ರ ಕ್ಯಾಪಿಟಲ್ ಚೆನ್ನಾಗಿರುತ್ತೆ, ಇನ್ವೆಸ್ಟ್ಮೆಂಟ್ ಇಂದ ನಿಮಗೆ ರಿಟರ್ನ್ಸ್ ಕೂಡ ಬರ್ತಾ ಇರುತ್ತೆ. So secondary source of income ಕೂಡ ಬಂತು ನಿಮಗೆ. ಸೊ ಇದು ಎರಡೂ ಇದ್ದರೆ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಮಾಡ್ತಾ ಇದ್ದಾಗ ಟ್ರೇಡಿಂಗ್ ಮಾಡಬೇಕಾದರೆ ನಿಮ್ಮ ಹತ್ರ ಕ್ಯಾಪಿಟಲ್ ಕೂಡ ಇರುತ್ತೆ. ನೀವು ಮಾಡಿರೋ ಇನ್ವೆಸ್ಟ್ಮೆಂಟ್ನೇ ನಾವು ಪ್ಲೆಡ್ಜ್ ಮಾಡಿ ಅದರಲ್ಲಿ ಟ್ರೇಡ್ ಮಾಡಬಹುದು. ಲಾಸಸ್ ಆದ್ರೂ ತಲೆ ಕೆಡ್ಸ್ಕೊಳ್ಳೋಬೇಕಾಗಿಲ್ಲ, ಯಾಕಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ದುಡ್ಡು ಕೊಡ್ತಾ ಇರುತ್ತೆ. ಸೊ ಹಾಗಾಗಿ ಮತ್ತೆ ನಿಮ್ಮ ಅರ್ನಿಂಗ್ ಸೋರ್ಸಸ್ ಇರುತ್ತೆ, ಹಾಗೆ ನಿಮಗೆ ಟ್ರೇಡಿಂಗ್ ಅಲ್ಲಿ ಪ್ರಾಬ್ಲಮ್ ಆಗಲ್ಲ. ಸೊ ಟ್ರೇಡಿಂಗ್ ಅಲ್ಲಿ ಫಸ್ಟ್ ಆಫ್ ಆಲ್ ನಿಮಗೆ ಒಂದು ಮೈಂಡ್ ಸೆಟ್ ಮೈಂಡ್ ಸೆಟ್ ಮಾಡ್ಕೊಳ್ಳೋಕೆ ನೀವು first of all multiple source of income ಇದ್ರೆ ನಿಮಗೆ ಒಂದು ಸ್ಟೆಬಿಲಿಟಿ ಇರುತ್ತೆ. ಸ್ಕಿಲ್ ಚೆನ್ನಾಗಿದ್ರೆ, ಒಂದು ಒಳ್ಳೆ ಸ್ಕಿಲ್ ಕಲ್ತ್ಕೊಂಡ್ರೆ ಅವಾಗ ಕೂಡ ಮೈಂಡ್ ಸೆಟ್ ಚೆನ್ನಾಗಿರುತ್ತೆ, ಪ್ಲಸ್ ಏನ್ ಮಾಡಬೇಕು ಅಂತ ಗೊತ್ತಿರುತ್ತೆ. ಮೂರನೇದು ಕ್ಯಾಪಿಟಲ್ ಚೆನ್ನಾಗಿರ್ಬೇಕು. ಆ ಕ್ಯಾಪಿಟಲ್ ನೀವು ಸಂಗ್ರಹ ಮಾಡಿ ಆಮೇಲೆ ಟ್ರೇಡಿಂಗ್ ಮಾಡ್ಬೋದು.
ಸಾಲ ತಗೊಂಡು ಟ್ರೇಡಿಂಗ್ ಮಾಡಿದ್ರೆ ನಿಮ್ಮ ಸೈಕಾಲಜಿ ಹೋಯ್ತು, ಕ್ಯಾಪಿಟಲು ಇಲ್ಲ, ಲಾಸ್ಗಳಾದ್ರೆ ನೀವು ತಡ್ಕೊಳಕ್ಕೂ ಆಗಲ್ಲ. ಸೊ ಸ್ಕಿಲ್ಗಳಂತೂ ಇದ್ರೂ ಪ್ರಯೋಜನ ಇಲ್ಲ, ಯಾಕಂದ್ರೆ ನಿಮ್ಮ ಮೈಂಡ್ ಸೆಟ್ನ ಸಾಲ ಅದು ನಿಮ್ಮ ಶೇಕ್ ಮಾಡ್ತಾ ಇರುತ್ತೆ. ಓ ಸರ್, ನಾನು ಚೆನ್ನಾಗಿ ಕಲ್ತ್ಬಿಟ್ಟಿದ್ದೀನಿ, ನಿಮ್ಮ ಕೋರ್ಸ್ ತಗೊಂಡು ಕಲ್ತ್ಬಿಟ್ಟಿದ್ದೀನಿ, ಚೆನ್ನಾಗಿ ಒಳ್ಳೆ ಸ್ಕಿಲ್ ಇದೆ, ಈಗ ಒಂದು ಹತ್ತು ಲಕ್ಷ ರೂಪಾಯಿ ಲೋನ್ ತಗೊಂಡು ಟ್ರೇಡ್ ಮಾಡ್ತೀನಿ ಅಂದ್ರೆ ಖಂಡಿತವಾಗ್ಲೂ ವರ್ಕ್ ಆಗಲ್ಲ. ಯಾಕಂದ್ರೆ ನನ್ನ ಟ್ರೇಡಿಂಗ್ ಟೆಕ್ನಿಕಲ್ಲೂ ನಿಮಗೆ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಆ ಲಾಸ್ ಆದಾಗ ಇ ಎಂ ಐ ಯಾರು ಕಟ್ತಾರೆ? ಕಟ್ಟಕ್ ಆಗೋದಿಲ್ಲ ನಿಮಗೆ ಅಲ್ವಾ? ಸೊ ಅವಾಗ ಪ್ರೆಷರ್ ಜಾಸ್ತಿ ಆಗುತ್ತೆ, ಅರ್ನ್ ಮಾಡಬೇಕು, ಪ್ರಾಫಿಟ್ ಮಾಡಬೇಕು ಅಂತ ಪ್ರೆಷರ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗೆ ಟ್ರೇಡಿಂಗ್ ಅಲ್ಲಿ ಸಕ್ಸಸ್ಫುಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. So very importantly, mind set calm and peaceful. Loss ಆದ್ರೂ ಪ್ರಾಫಿಟ್ ಆದ್ರೂ ಕಾಮ್ ಅಂಡ್ ಪೀಸ್ಫುಲ್ ಟ್ರೇಡಿಂಗ್ ಅಲ್ಲಿ. ಎರಡನೇದು, ಕ್ಯಾಪಿಟಲ್ ಚೆನ್ನಾಗಿದ್ರೆ ನೀವು ಅರ್ನ್ ಮಾಡೋದು ತುಂಬಾ ತುಂಬಾ ಈಸಿ. ಟ್ರೇಡಿಂಗ್ ಗೊತ್ತಿರೋರು ಚೆನ್ನಾಗಿ ಗೊತ್ತು, ಕಮೆಂಟ್ ಮಾಡಿ ತಿಳಿಸಿ. ಟ್ರೇಡಿಂಗ್ ಗೊತ್ತಿರೋ ಗೊತ್ತು, ಕ್ಯಾಪಿಟಲ್ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ನಾವು ಜಾಸ್ತಿ ಅರ್ನ್ ಮಾಡಬಹುದು. ಮೂರನೇದು, ಸ್ಕಿಲ್ಸ್ ಚೆನ್ನಾಗಿದ್ರೆ ಎಷ್ಟು ಸ್ಕಿಲ್ ಚೆನ್ನಾಗಿರುತ್ತೋ ಅಷ್ಟು ಚೆನ್ನಾಗಿ ನಾವು ಅರ್ನ್ಗಳನ್ನ ಮಾಡಬಹುದು. ಸೊ ಟ್ರೇಡಿಂಗ್ ಸಮ್ಮರಿ ಹೇಳ್ಬೇಕಂದ್ರೆ, ಟ್ರೇಡಿಂಗ್ ಯಾರಿಗೋಸ್ಕರ? ಬಿಗಿನರ್ಸ್ ಅಂತೂ ಅಲ್ವೇ ಅಲ್ಲ, ಎಕ್ಸ್ಪೀರಿಯನ್ಸ್ ಅವ್ರಿಗೆ ಮಾತ್ರ ಟ್ರೇಡಿಂಗ್. ಬಿಗಿನರ್ಸ್ಗೆ investment is the best technique. Trading mainly technical skills ಗೊತ್ತಿರಬೇಕು. ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನಿಮಗೆ ಫಂಡಮೆಂಟಲ್ಸ್, ಕಂಪನಿಯ ಫಂಡಮೆಂಟಲ್ಸ್ ಗೊತ್ತಿರಬೇಕು. ಟ್ರೇಡಿಂಗ್ ಬಂದು ಶಾರ್ಟ್ ಟರ್ಮ್ ಗೇನ್ಸ್ ಬರ್ತಾ ಇರುತ್ತೆ, ಇನ್ವೆಸ್ಟ್ಮೆಂಟ್ ಬಂದು ಲಾಂಗ್ ಟರ್ಮ್ ಗೋಲ್ಸ್ಗೋಸ್ಕರ ಇರುತ್ತೆ. ಇನ್ವೆಸ್ಟ್ಮೆಂಟ್ ಬಂದು ವೆಲ್ತ್ ಕ್ರಿಯೇಷನ್ಗೋಸ್ಕರ, ಟ್ರೇಡಿಂಗ್ ಒಂದು ರೆಗ್ಯುಲರ್ ಇನ್ಕಮ್ಗೋಸ್ಕರ. ಸೊ ಇದಿಷ್ಟು ಡಿಫ್ರೆನ್ಸ್ಗಳು ನಿಮ್ಗೆ ಚೆನ್ನಾಗಿ ಗೊತ್ತಿದ್ರೆ ನೀವು ಚೂಸ್ ಮಾಡೋದು ತುಂಬಾ ಈಸಿ. ಟ್ರೇಡಿಂಗ್ ಮಾಡಬೇಕಾ ಅಥವಾ ಇನ್ವೆಸ್ಟ್ ಮಾಡ್ಬೇಕಂತ ಚೂಸ್ ಮಾಡೋದು ತುಂಬಾ ತುಂಬಾ ಈಸಿ ಆಗುತ್ತೆ. ತಿಳ್ಕೊಳ್ಳಿ, ಪ್ರಪಂಚದಲ್ಲಿ ಯಾವ ಕೋರ್ಸ್, ಯಾವ ಒಂದು best course, costly course, cheap course ಯಾವುದೂ ಇಲ್ಲ, ಎಲ್ಲದರಲ್ಲೂ ಇದೇ ಒಂದು ಸತ್ಯ. ಇನ್ವೆಸ್ಟ್ಮೆಂಟ್ ಮತ್ತೆ ಟ್ರೇಡಿಂಗ್ ಸತ್ಯ ಇಷ್ಟೇನೆ, ಇದು ಬಿಟ್ಟು ಹೊರಗಡೆ ಯಾವ ಸತ್ಯನೂ ಇಲ್ಲ. ಸೊ ಇಷ್ಟು ಹೇಳಿದಾಗ ನಾನು ನಿಮ್ಮ ಬಗ್ಗೆನೇ ಹೇಳ್ತಾ ಅಂತ ಅನ್ಸುತ್ತಾ ಒಂದ್ಸರಿ? ಖಂಡಿತವಾಗ್ಲೂ ನಿಮ್ಮ ಬಗ್ಗೆ ಹೇಳ್ತಾ ಇರ್ತೀನಿ, ಯಾಕಂದ್ರೆ ಇದೊಂದು ಕಾಮನ್ ಪ್ರಾಬ್ಲಮ್. ಸೊ ಈ ಮೂರು ಕಾಮನ್ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡ್ಕೊಳ್ಳಿ. ಏನೇನು? ಒಂದು ಮೈಂಡ್ ಸೆಟ್, ಒಂದು ಕ್ಯಾಪಿಟಲ್, ಇನ್ನೊಂದು ನಿಮ್ಮ ಒಂದು ಮೂರನೇದೇನು ಕಮೆಂಟ್ ಮಾಡಿ ತಿಳಿಸಿ ಮೂರನೇದು, ಯಾಕಂದ್ರೆ ನಿಮ್ಗೋಸ್ಕರ ಕೇಳ್ತಾ ಇದ್ದೀನಿ. ಸೊ ಇದು ಮೂರು ರೆಡಿ ಆಗಿದ್ರೆ ನಾವು ಖಂಡಿತವಾಗ್ಲೂ ಸಕ್ಸಸ್ಫುಲ್ investor ಅಥವಾ ಸಕ್ಸಸ್ಫುಲ್ trader ಆಗೋದು ತುಂಬಾ ತುಂಬಾ ಈಸಿ ಆಗುತ್ತೆ. srimanthaದಲ್ಲಿ ಈ ಒಂದು ನಿಮ್ಮ ಆ ಒಂದು ಜರ್ನಿಗೆ ಹೆಲ್ಪ್ ಮಾಡೋಕ್ಕೆ ನಾವಿದ್ದೀವಿ. With no bogus, with no false promises. ಮಾರ್ಕೆಟಲ್ಲಿ ಏನಾಗುತ್ತೋ ಅದನ್ನ ಮಾತ್ರ ಹೇಳ್ತಾ ಇರ್ತೀವಿ. ಆ ಏನಾಗುತ್ತೋ ಅದನ್ನ ಹೇಳಿ ಅದನ್ನ ಹೇಗೆ ಹ್ಯಾಂಡಲ್ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತಾ ಇರ್ತೀವಿ, ಆಯ್ತಾ? ಬನ್ನಿ, ನಾವೆಲ್ಲರೂ ಶ್ರೀಮಂತರಾಗೋಣ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಗೆ ಏನಾದ್ರು ಕ್ವಶನ್ ಇದ್ರೆ ಕಮೆಂಟ್ ಮಾಡಿ, ಅಥವಾ ನಿಮಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಯಾರಿಗಾದ್ರೂ ಈ ಥರ ಕೆಲವು ಪ್ರಾಬ್ಲಮ್ಗಳಲ್ಲಿ ಹೋಗ್ತಾ ಇದ್ರೆ ಅವರಿಗೆ ಈ ವಿಡಿಯೋವನ್ನು ಶೇರ್ ಕೂಡ ಮಾಡಿ.